ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದ್ದು, ಶತಮಾನಗಳಿಂದಲೂ ಕನ್ನಡ ಭಾಷೆಗೆ ತನ್ನದೇ ಆದ ಗೌರವವನ್ನು ಎಲ್ಲ ರಂಗದಲ್ಲೂ ಕನ್ನಡ ಭಾಷೆ ಉಳಿಸಿಕೊಂಡು ಬಂದಿದೆ ಅಂತ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರು ಹೇಳಿದರು. ಅವರು ಮಾಗಡಿ ಪಟ್ಟಣದ ಸರ್ಕಾರಿ ಬಸ್ ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ ರಾಮನಗರ ವಿಭಾಗದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾಗಡಿ ತಾಲೂಕು ಶ್ರೇಷ್ಠ ವ್ಯಕ್ತಿಗಳಿಗೆ ಜನ್ಮ ನೀಡಿದ ತಾಲೂಕಾಗಿದ್ದು, ತುಮಕೂರು ಸಿದ್ಧಗಂಗಾ ಮಠಾಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಜನ್ಮ ತಾಣ ಮಾಗಡಿಯಾಗಿದೆ. ಕವಿ ಸಿದ್ದಲಿಂಗಯ್ಯನವರು ಹಾಗೂ ಮೊದಲ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಚ್ ವಿ ನಂಜುಂಡಯ್ಯನವರು ಇದೇ ತಾಲೂಕಿನವರು ಎಂಬುದೇ ಹೆಮ್ಮೆಯ ವಿಚಾರವಾಗಿದೆ. ಕನ್ನಡ ಭಾಷೆಗೆ ಸುಭದ್ರ ಅಡಿಪಾಯ ಹಾಕಲಾಗಿದ್ದು, ಬುದ್ಧ ಬಸವ ಕಾಲದಿಂದಲೂ ಕನ್ನಡ ಭಾಷೆಗೆ ತನ್ನದೇ ಆದ ಗೌರವವನ್ನು ಉಳಿಸಿಕೊಂಡು ಬಂದಿದ್ದು, ಕ್ರಿಸ್ತ ಪೂರ್ವದಿಂದಲೂ ಕನ್ನಡ ಭಾಷೆಯ ಉಲ್ಲೇಖಗಳು ಸಿಕ್ಕಿದ್ದು, ಒಂದನೇ ಮತ್ತು ಎರಡನೇ ಶತಮಾನದಲ್ಲಿ ಕನ್ನಡ ಹೆಚ್ಚು ಬೆಳೆದಿದ್ದು, ಗೋಡೆ ಬರಹಗಳಲ್ಲಿ ಕನ್ನಡದ ಶಬ್ದ ಸಾಗರೋತ್ತರವಾಗಿ ಬೆಳೆದಿತ್ತು. ನಾಲ್ಕನೇ ಶತಮಾನದಲ್ಲಿ ಇಂಗ್ಲಿಷ್ ಭಾಷೆ ಅಂಬೆಗಾಲು ಇಡುವ ಸ್ಥಿತಿಯಲ್ಲಿತ್ತು. ಹಲ್ಮಿಡಿ ಶಾಸನ ಹಾಸನದಲ್ಲಿ ಸಿಕ್ಕಿದೆ. ಏಳನೇ ಶತಮಾನದಲ್ಲಿ ಬದಾಮಿ ಚಾಲುಕ್ಯರ ಶಾಸನ ಮೂಲಕ ಕನ್ನಡ ಭಾಷೆಗೆ ತನ್ನದೇ ಆದ ಆಧಾರವನ್ನು ಇಟ್ಕೊಂಡಿದ್ದು, ಕನ್ನಡಿಗರು ಶಾಂತಿಗೂ ಸಿದ್ಧ, ಸಮರಕ್ಕೂ ಬದ್ಧ ಎಂಬ ಮಾತಿನಂತೆ ನಡೆದುಕೊಳ್ತಿದ್ದಾರೆ. ಕವಿರಾಜ ಮಾರ್ಗ ಮೂಲಕ ಕನ್ನಡದ ಶ್ರೀಮಂತಿಕೆ ಎತ್ತಿ ಹಿಡಿಯಲಾಗಿದೆ. ರಾಣಿ ಚೆನ್ನಮ್ಮನವರು ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಯುದ್ಧ ಮಾಡಿ ಬ್ರಿಟಿಷರ ವಿರುದ್ಧ ಗೆಲುವು ಸಾಧಿಸಿದ್ರು ಕೂಡ ಇದನ್ನ ಉಲ್ಲೇಖನ ಮಾಡದೆ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಮೊದಲ ಬ್ರಿಟಿಷರ ವಿರುದ್ಧ ಹೋರಾಟ ಎಂದು ಉಲ್ಲೇಖ ಮಾಡ್ತಾರೆ. ಕನ್ನಡಿಗರಿಗೆ ಎಷ್ಟು ಅನ್ಯಾಯ ಮಾಡಲಾಗ್ತಾ ಇದೆ. ದೆಹಲಿಯ ಸಂಸತ್ ಭವನದ ಮುಂದೆ ಬಸವಣ್ಣನವರ ಪ್ರತಿಮೆಯನ್ನ ಇಲ್ಲಿಯವರೆಗೂ ಇಡದೇ ಇರುವುದು ಬೇಸರದ ಸಂಗತಿ ಅಂತ ತಿಳಿಸಿದರು. ಇನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ವಚ ಚೆನ್ನೇಗೌಡ ಅವರು ಕೂಡ ಮಾತನಾಡಿದರು. ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತನವರ ಪಾತ್ರ ಪ್ರಮುಖವಾಗಿದ್ದು, ಮುಖ್ಯಮಂತ್ರಿ ಸ್ಥಾನವನ್ನೇ ತ್ಯಾಗ ಮಾಡಿದ ಮಹಾನ್ ನಾಯಕರಾಗಿದ್ದು, ಅವರ ಹೋರಾಟದ ಫಲವಾಗಿ ಕರ್ನಾಟಕ ಏಕೀಕರಣ ಮಾಡಲಾಯಿತು. ಆದರೆ ಕರ್ನಾಟಕಕ್ಕೆ ಸಾಕಷ್ಟು ಹಿಂದಿ ಭಾಷೆಯಿಂದ ಅನ್ಯಾಯವಾಗ್ತಾ ಇದೆ. ಕಾವೇರಿ ನೀರು ಹಂಚಿಕೆಯಲ್ಲಿ ಅನ್ಯಾಯವಾಗ್ತಾ ಇದೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು ನ್ಯಾಯಮಂಡಳಿ ತಿರಸ್ಕರಿಸಿ ಕನ್ನಡಿಗರ ಪರವಾಗಿ ನಿಂತ ಮಹಾನ್ ನಾಯಕರಾಗಿದ್ದಾರೆ. ಈಗ ವಿಧಾನಸೌಧದ ಮುಂದೆ ಭುವನೇಶ್ವರಿ ತಾಯಿಯ ಇಪ್ಪತ್ತೈದು ಅಡಿ ಎತ್ತರದ ಪ್ರತಿಮೆ ಮಾಡ್ತಾ ಇರುವುದು ಒಳ್ಳೆಯ ಬೆಳವಣಿಗೆ ಆಗಿದೆ ಅಂತ ತಿಳಿಸಿದರು. ಇನ್ನು ತೀರ್ಪನ್ನು ನೀಡಿದ ಸಾಹಿತಿ ಡಾಕ್ಟರ್ ಸಿ ನಂಜುಂಡಯ್ಯ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಸರ್ಕಾರಿ ಬಸ್ನ ಚಾಲಕರು, ನಿರ್ವಾಹಕರು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸರ್ಕಾರಿ ಬಸ್ಗೆ ಸಿಂಗಾರ ಮಾಡಿ ಕನ್ನಡದ ಪ್ರಸಿದ್ಧ ಕವಿಗಳು ಮತ್ತು ನಟರ ಭಾವಚಿತ್ರವನ್ನು ಹಾಕಿ ಕನ್ನಡ ಬಾವುಟ ಕಟ್ಟಿಕೊಳ್ಳುವ ಮೂಲಕ ಸಂಭ್ರಮಿಸಲಾಯಿತು. ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದಿಂದ ಸೋಮೇಶ್ವರ ಕಾಲೋನಿಯ ಸರ್ಕಾರಿ ಡಿಪೋದವರೆಗೂ ಕಲಾ ತಂಡಗಳೊಂದಿಗೆ ಭುವನೇಶ್ವರಿಯ ಸ್ತಬ್ಧ ಚಿತ್ರ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಸಾಹಿತಿ ಡಾಕ್ಟರ್ ಸಿ ನಂಜುಂಡಯ್ಯನವರಿಗೆ ಸಾಹಿತಿ ಕೌಸ್ತುಭ ಹಾಗೂ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಆಟಗಾರ ತೇಜಸ್ರವರಿಗೆ ಕ್ರೀಡಾ ಕೌಸ್ತುಭ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಉತ್ತಮವಾಗಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಚಾಲಕ ಮತ್ತು ನಿರ್ವಾಹಕರ ಹಾಗೂ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಮನಗರ ವಿಭಾಗೀಯ ನಿಯಂತ್ರಣ ಎಸ್ಆರ್ ಕಿರಣ್ ಕುಮಾರ್, ಕನ್ನಡ ಕ್ರಿಯಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಪ್ರಭುಸ್ವಾಮಿ, ರಾಜ್ಯ ಹುಸೇನ್ ಹಾಗೂ ವಲಯ ಕಾರ್ಯದರ್ಶಿ ಸುನಂದಾದೇವಿ, ರಾಮನಗರ ವಿಭಾಗದ ಅಧ್ಯಕ್ಷರಾದ ಎಸ್ ಎಂ ಶ್ರೀನಿವಾಸ, ಮಾಗಡಿ ಘಟಕದ ಅಧ್ಯಕ್ಷ ಮಂಜುಶೇಖರ್, ಪ್ರಧಾನ ಕಾರ್ಯದರ್ಶಿ ಕೆ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾದ ವೆಂಕಟಸ್ವಾಮಿ, ಕಾರ್ಯದರ್ಶಿ ಎಚ್ ಮಂಜುನಾಥ್, ಘಟಕದ ಪ್ರಭಾ ಪ್ರಭಾರ ವ್ಯವಸ್ಥಾಕ ವ್ಯವಸ್ಥಾಪಕ ಎಲ್ ವಿ ನಾಗೇಶ್ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಈ ರಾಮನಗರ ವಿಭಾಗದ ಕನ್ನಡ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ಮಾಗಡಿ ಘಟಕದಲ್ಲಿ ಮೊದಲನೇ ಬಾರಿಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ನಮಗೆ ಸಹಕಾರ ಸಹಕಾರ ಕೊಟ್ಟವರು ಕನ್ನಡ ಕೇಂದ್ರ ಕ್ರಿಯಾ ಸಮಿತಿ ಹಾಗೂ ರಾಮನಗರ ವಿಭಾಗದ ಎಲ್ಲ ಕ್ರಿಯಾ ಸಮಿತಿ ಪದಾಧಿಕಾರಿಗಳು, ಮಾಗಡಿ ಘಟಕದ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಹಾಗೂ ಕನ್ನಡ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳಿಂದ ಈ ಮಾಗಡಿ ಘಟಕದಲ್ಲಿ ಇಂದು ಅತ್ಯಂತ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಸಾಧ್ಯವಾಗುತ್ತಿದೆ. ನಮಸ್ಕಾರ.
ಏನೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ?
ನಾವು
ನಮಸ್ತೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಸಂಸ್ಥೆಯು ಕನ್ನಡದ ನಾಡಿನ ಜನತೆಯ ಮತ್ತೆ ಕನ್ನಡಿಗರಿಗೆ ಉದ್ಯೋಗ, ಕರ್ನಾಟಕದಲ್ಲಿ ಜನರಿಗೆ ಏನಾದರೂ ಸಮಸ್ಯೆ ಆದರೆ ಹೋರಾಟವನ್ನು ಮಾಡಿಕೊಂಡು ಬರಲು ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಕನ್ನಡ ಕೇಂದ್ರ ಕ್ರಿಯಾ ಸಮಿತಿಯನ್ನು ಸ್ಥಾಪನೆ ಮಾಡಿಕೊಂಡು ಅಂದಿನಿಂದ ಹೋರಾಟದ ಫಲವಾಗಿ ಸಾರಿಗೆ ಸಂಸ್ಥೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕಲ್ಪಿಸಲು ಕನ್ನಡ ಕ್ರಿಯಾ ಸಮಿತಿಯು ಯಶಸ್ವಿಯಾಗಿ ನಡೆಸಿದೆ. ಹಾಗೂ ಆಡಳಿತದಲ್ಲೂ ಸಹ ಸಾರಿಗೆ ಸಂಸ್ಥೆಯು ಇಡೀ ರಾಜ್ಯದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿ ಮಾಡುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೂ ಸಾರಿಗೆ ಸಂಸ್ಥೆಯ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯು ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಇದ್ದು ಪ್ರತಿ ವರ್ಷವೂ ಸಹ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಆದರೆ ರಾಮನಗರ ವಿಭಾಗದ ಮಾಗಡಿ ಘಟಕದಲ್ಲಿ ಸಾರಿಗೆ ಸಂಸ್ಥೆಯ ಇತಿಹಾಸದಲ್ಲಿ ಸಂಬಂಧಿತ ಮೆರವಣಿಗೆಯನ್ನ ಇತಿಹಾಸವನ್ನು ಸೃಷ್ಟಿಸಿದೆ. ಹಾಗೂ
ಕೆಂಪೇಗೌಡರ ನಾಡಿನಲ್ಲಿ
ಹಾಗೂ ಈ ಒಂದು ಸಮಾರಂಭಕ್ಕೆ ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ನಂದಿವಾಲೇಕರ್ ಸರ್ ಅವರು ತಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಇಲ್ಲಿಯ ಸ್ಥಳೀಕರಿಗೆ ಸಾಹಿತ್ಯ ಕೌಸ್ತುಭ ಪ್ರಶಸ್ತಿ, ಕ್ರೀಡಾ ಕೌಸ್ತುಭ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಇದು ನಿರಂತರವಾಗಿ ಪ್ರತಿ ವರ್ಷವೂ ನಡೀತಾ ಬರ್ತದೆ. ಇದಕ್ಕೆ ಆಡಳಿತ ವರ್ಗವೂ ಸಹ ಅನುದಾನವನ್ನು ಬಿಡುಗಡೆ ಮಾಡಿ ಸಹಕಾರ ನೀಡುತ್ತಾ ಇದೆ. ಯಶಸ್ವಿಗೆ ಕಾರಣ ಸಾರಿಗೆ ಸಂಸ್ಥೆಯ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಹಾಗೂ ಇದಕ್ಕೆ ಪೂರಕವಾಗಿ ಸಾರ್ವಜನಿಕರ ಒಂದು ಒತ್ತಾಸೆ ಹಾಗೂ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಲು ಎಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಧನ್ಯವಾದಗಳು. ಜೈ ಭಾರತ್, ಜೈ ಭುವನೇಶ್ವರಿ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಏ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಏ ಒಂದ್ ಹಿಂದೆ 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 ಮೊಬೈಲ್ ಹಿಂದೆ ತಕ್ಕೊಪೆ.
ಮಾಗಡಿ ಘಟಕದಲ್ಲಿ ಕೇಂದ್ರ ಕ್ರಿಯಾ ಸಮಿತಿ ವತಿಯಿಂದ ಸಾರಿಗೆ ಸಂಸ್ಥೆಯಲ್ಲಿ ಒಂದೊಂದು ಡಿಪೋಗೆ ಸುಮಾರು ಹದಿನೈದು ವರ್ಷಗಳಿಗೆ ಒಮ್ಮೆ ಈ ರಾಜ್ಯೋತ್ಸವ ಮಾಡಲು ಅನುವು ಮಾಡಿಕೊಡ್ತಾರೆ.
ಮೊಬೈಲ್ ಅಡ್ಡ.
ಈ ವರ್ಷ ನಮ್ಮ ಕೆಂಪೇಗೌಡರ ನಾಡ ಮಾಗಡಿ ಡಿಪೋಗೆ ಸಿಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಕರ್ನಾಟಕಕ್ಕೋಸ್ಕರ ಕ್ರಿಯಾ ಸಮಿತಿ ಮತ್ತೆ ಯಾವುದೇ ಒಂದು ಸಂಘಟನೆಯಲ್ಲಿ ನಾವು ಉತ್ತಮರಾಗಿದ್ದೀವಿ ಅಂದ್ರೆ, ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ K S R T C ಅವರು ಮೊದಲನೇ ಸ್ಥಾನದಲ್ಲಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಒಂದು ಹೋರಾಟ ಆಗ್ಬೋದು, ಬೆಳಗಾವಿಲಾಗ್ಲಿ ಮತ್ತೊಂದಾಗ್ಲಿ, ನಾವು ಕನ್ನಡಕ್ಕೋಸ್ಕರ K S R T C ಅವರು ಕೇಸು ಸಹ ಹಾಕ್ಸ್ಕೊಂಡಿದ್ದೀವಿ. ನಾವು ಮಾಗಡಿ ಘಟಕದಲ್ಲಿ ಇವತ್ತೊಂದು ದಿವಸ ನಮಗೆ ಸಿಕ್ಕಿರೋದು ಈ ರಾಜ್ಯೋತ್ಸವ ಮಾಡಲು ನಮ್ಮ ಎಲ್ಲಾ ಸಿಬ್ಬಂದಿಯವರ ಪುಣ್ಯ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಇದಕ್ಕೆ ಸಹಕರಿಸಿದಂತ ಕೇಂದ್ರ ಕ್ರಿಯಾ ಸಮಿತಿ ಮತ್ತು ಅಧಿಕಾರಿ ವರ್ಗದವರು, ರಾಮನಗರ ವಿಭಾಗದವರು ಮತ್ತೆ ಮಾಗಡಿ ಘಟಕದ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಹ ಈ ನಿಮ್ಮ ವಾಹಿನಿ ಮೂಲಕ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮಾಗಡಿನಲ್ಲಿ ಸಿಬ್ಬಂದಿಗಳಿಗೆ ಮತ್ತೆ ಸಿಬ್ಬಂದಿಗಳಿಗೆ ಏನು ಪ್ರಾಬ್ಲಮ್ ಇಲ್ವಾ? ಮಾಗಡಿನಲ್ಲಿ ಮಾಗಡಿನಲ್ಲಿ ಸಿಬ್ಬಂದಿಗಳಿಗೆ ಏನು ಪ್ರಾಬ್ಲಮ್ ಇಲ್ವಾ?
ಮಾಗಡಿನಲ್ಲಿ
ಸಮಸ್ಯೆಗಳೇನಿಲ್ವಾ?
ಸದ್ಯದಲ್ಲೇ ಸಮಸ್ಯೆಗಳು ಏನಿಲ್ಲ. ಸದ್ಯದಲ್ಲಿ ಸಣ್ಣ ಪುಟ್ಟ ಈಗ ಈಗ ಎಂಪ್ಲಾಯ್ಸ್ ಕೊರತೆ ಅನ್ನೋದೊಂದು ಬಿಟ್ರೆ ಎಂಪ್ಲಾಯ್ಸ್ ಕೊರತೆ ಅನ್ನೋದು ಬಿಟ್ರೆ ಯಾವುದೇ ತರ ಸಮಸ್ಯೆಗಳು ಇನ್ನೂ ಉಲ್ಬಣ ಆಗಿಲ್ಲ. ಸಿಬ್ಬಂದಿ ಕೊರತೆ ಮೂಲ.
ನಮ್ಮ ಮಾಗಡಿ ಕೆಂಪೇಗೌಡರ ನಾಡಿನಲ್ಲಿ ಇವತ್ತು ಅದ್ದೂರಿಯಾದ ರಾಜಬೀದಿ ಮೆರವಣಿಗೆಗಳನ್ನು ಡೋಲು ಕುಣಿತ ಮತ್ತೆ ವಾದ್ಯ ಕುಣಿತ, ನಮ್ಮ ಶಬ್ದ ಚಿತ್ರ, ನಮ್ಮ K S R T C ಬಸ್ಗಳಿಗೆ ಸುಂದರವಾದ ಅಲಂಕಾರವನ್ನು ಮಾಡುತ್ತಾ ಬಾಣ ಬಿರುಸುಗಳಲ್ಲಿ ನಮ್ಮ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೇವೆ. ನಾವು ಇವತ್ತು ಕನ್ನಡ ನಾಡಿನಲ್ಲಿ ಹುಟ್ಟಿ ನಮ್ಮ ಕೆಂಪೇಗೌಡರ ನಾಡಿನಲ್ಲಿ ಅನ್ನೋದಕ್ಕೆ ನಮಗೆ ಒಂದು ಯಶಸ್ವಿಯಾಗಿದೆ. ಇದು ನಮ್ಮ ತಾಲೂಕು ಮಟ್ಟದಲ್ಲ, ಇದು ರಾಜ ರಾಮನಗರ ವಿಭಾಗ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಹದಿನೈದನೇ ವರ್ಷದ ಅದ್ದೂರಿ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡ್ತಿದ್ದೀವಿ. ಇದೇ ತರ ನಮ್ಮ ಇಲ್ಲಿ ನಮ್ಮ ಮಾಗಡಿಯಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಕವಿಗಳನ್ನ ಇವತ್ತು ಕರೆಸ್ತಾ ಇದ್ದೀವಿ. ಆ ಕವಿಗಳು ಕೂಡ ಸನ್ಮಾನ ಕಾರ್ಯಕ್ರಮ ಮತ್ತೆ ಯಾರ್ಯಾರು ಬ್ಯಾಡ್ಮಿಂಟನ್ ಎಲ್ಲ ಇದ್ದಾರೆ ಅವ್ರಿಗೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಗಿರೀಶಣ್ಣ.
ಮಾತಾಡ.